ಹಾಯ್ ಎಲ್ಲರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನಿವತ್ತು ಮನೆಯಲ್ಲೇ ತೆಂಗಿನ ಎಣ್ಣೆ ಮಾಡೋದು ಹೆಂಗನಿ ಕೇಳ್ತೀನಿ. ನಾನು ಹೆಂಗೆ ಯಾವ ಥರ ಮಾಡ್ತೀನಿ ಅದಕ್ಕೆ. ನಮ್ಮ ಸೈಡಾಗೆ ಒಂದು ಐದು ಆರು ಆರು ಕಾಯಿ ಹೆರ್ದಿಟ್ಕೊಂಡಿದೆ, ಲೈಕ್ ಮಾಡಿ ಹೆರ್ದು ಇಟ್ಕೊಂಡಿದೆ.
ಸ್ವಲ್ಪ ನೀರು ಹಾಕಿ ಬೇಯಿಸ್ಕ.
ನಾನು ಒಂದು ಪಾತ್ರೆ ಕಾಯ್ಕೊಂಡು ಒಲೆ ಮೇಲೆ ಬೇಯಿಸ್ಕೊಂತಿದ್ದೆ. ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ನಾನು ಇದೇ ಥರ ಮಾಡೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೆ. ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ತಣದ್ರ ಮೇಲೆ ಮಿಕ್ಸಿ ಹೈಕೊಂಡು ನಾನು ಕಡ್ಕಂತಿದ್ದೆ. ಸ್ವಲ್ಪ ಕಡ್ಕಂತಿದ್ದೆ, ಸ್ವಲ್ಪ ನೀರು ಹೈಕೊಂಡು. ಎಲ್ಲವೂ ಇದೇ ಥರ ಕಡ್ಕಣ್ಕ ಒಂದು ಬಟ್ಟೆ ತಕೊಂಡು ನಾನು ಕಾಯಿ ಹಾಲು ತಕ್ಕಂತಿದ್ದೆ, ಹಿಂಡ್ಕಂತಿದ್ದೆ. ಒಳ್ಳೆ ಹಿಂಡ್ಕಂಡು ಕಾಯಿ ಹಾಲು ಒಂದು ಬಟ್ಟೆ ಹೈಕೊಂಡು ಒಳ್ಳೆ ಮುರಿ ಹಿಂಡ್ಕಂತಿದ್ದೆ. ಕೆಲವರು ಗಟ್ಟಿ ಇದ್ದದ್ದು ಕೊಯ್ಸಿ ಕಾಯಿ ಎಣ್ಣೆ ತಕ್ಕಂತ್ರು. ನಾನು ತೆಳು ಮಾಡ್ಕೊಂಡೆ ಕೊಯ್ಸಿ ಕೊಯ್ಸಿ ಎಣ್ಣೆ ತಕ್ಕಂತಿದ್ದೆ. ನಾನು ಇದೇ ಥರ ಮಾಡೋದು. ಕಾಯಿ ಹಾಲೆಲ್ಲ ತೆಗ್ದೈತಿ. ಈಗ ಒಲೆ ಮನೆ ಇಟ್ಕೊಂಡಿದ್ದೆ, ಲಾಯ್ಕ್ ಮಾಡಿ ಕೊಯ್ಸಕ್ಕೆ ಒಂದು ಗಂಟೆ ಹೊತ್ತು ಬೇಕತ್ತ. ಬೇಗ ಇಲ್ಲಿಂದಕ್ಕೆ ಜಾಸ್ತಿ ಬೆಂಕಿ ಉಟ್ಕೊಂಡು ಕೊಯ್ಸ್ತಿದ್ದೆ. ಒಕ್ಕಿ ಹೊಪ್ಕಾಗ ಕಾಯಿ ಹಾಲ ಎಣ್ಣೆ ಅಷ್ಟೊಂದು ಬತ್ತಿಲ್ಲ. ಹಗುರ ಹಗುರ ಎಣ್ಣೆ ಬಪ್ ಶುರು ಆಯ್ತಿಗಳ. ಸೈಡ್ ಸೈಡಾಗ ಎಣ್ಣೆ ಬಂದು ನಿಂತಿತ್ತು ಕಣಿ.
ಈಗ ಸರಿ ಎಣ್ಣೆ ಬಕ್ಕು ತೋರಿಸ್ತೆ. ಈಗ ಫುಲ್ ಎಣ್ಣೆ ಬಂತೀಗಳ. ಈಗ ನಾ ಇದೊಂದು ಪಾತ್ರಕ್ಕೆ ಸೌಸ್ಕೊಂತಿದ್ದೆ, ಸೌಸ್ಕಾಗಲ್ಲ ಗಳಸ್ಕಣಕ ಲೈಕ್ ಮಾಡಿ. ಈಗ ಇಷ್ಟಪ್ಪ ಎಣ್ಣೆ ಬಂದಿತ್ತು ಕಣಿ. ನ್ಯಾಚುರಲ್ ಎಣ್ಣೆ, ನಾ ಏನು ಯೂಸ್ ಮಾಡಿಲ್ಲ. ಅದು ಕಾಯಿ ಹಾಲು ತಕ್ಕೊಂಡು ಎಣ್ಣೆ ಮಾಡ್ಕೊಂತಿರೋದು ನಾನು. ನಾ ತಣ್ಣದ್ರ ಮೇಲೆ ಒಂದು ಬಾಟ್ಲಿಗೆ ಹಾಕಿ ಬೆಚ್ಚಿದೆ. ಸ್ವಲ್ಪ ಬೇರೆ ಪಾತ್ರದಾಗಿತ್ತು, ಜಾಸ್ತಿ ಬಂದಿತ್ತು. ವಿಡಿಯೋ ಇಷ್ಟ ಆದರೂ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತೀನಿ. ತೆಂಗಿನ ಎಣ್ಣೆಗೆ ಅಡುಗೆ ಮಾಡೋದು ನಮ್ಮ ಸೈಡಾಗೆಲ್ಲ ಆರೋಗ್ಯವಾಗಿ ಇರ್ತದೆ ತೆಂಗಿನ ಎಣ್ಣೆಗೆ ಅಡುಗೆ ಮಾಡ್ರೆ. ಆದಷ್ಟು ನಾವು ತೆಂಗಿನ ಎಣ್ಣೆನೇ ಯೂಸ್ ಮಾಡೋದು. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you, thank you for watching.